ಉತ್ತರ ಕನ್ನಡ ಜಿಲ್ಲೆಯ ಬುಡಕಟ್ಟು ಜನಾಂಗದ ಜೀವನ ಶೈಲಿ ತೋರಿಸುವ ನಿಟ್ಟಿನಲ್ಲಿ ನಿರ್ಮಾಣವಾದ ರಾಕ್ ಗಾರ್ಡನ್ ಈಗ ಹಾಳು ಕೊಂಪೆಯಾಗಿದ್ದು, ವಿವಿಧ ಬುಡಕಟ್ಟು ಸಮುದಾಯದ ಕಲಾಕೃತಿಗಳು ಕೈಕಾಲು ಕಳೆದುಕೊಂಡಿವೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಹೌದು, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಕರ್ನಾಟಕದ ಕಾಶ್ಮೀರ ಅಂತಾರೆ. ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾದ ಕಾರವಾರದಲ್ಲಿ ಈಗ ಪ್ರವಾಸೋದ್ಯಮ ಸತ್ತು ನಾರುತ್ತಿದೆ. ಇದಕ್ಕೆ ಉದಾಹರಣೆಯಾಗಿ ರಾಕ್ ಗಾರ್ಡನ್ ಕೂಡ ಒಂದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಬುಡಕಟ್ಟು ಜನಾಂಗದವರು ಇದ್ದಾರೆ. ಇವರ ಜೀವನ ಶೈಲಿ, ಇವರ ಸಾಂಪ್ರದಾಯಿಕ ಧಾರ್ಮಿಕ ಜೀವನವೇ ವಿಭಿನ್ನ ಮತ್ತು ವಿಶಿಷ್ಟ. ಈ ನಿಟ್ಟಿನಲ್ಲಿ ಇವರ ಜೀವನ ಶೈಲಿ ಕೇವಲ ಉತ್ತರ ಕನ್ನಡ ಜಿಲ್ಲೆಯಷ್ಟೇ ಅಲ್ಲದೆ ಬೇರೆ ಬೇರೆ ಜಿಲ್ಲೆಯ ಪ್ರವಾಸಿಗರಿಗೂ ತಿಳಿಯಬೇಕು ಮತ್ತು ಇವರ ಸಮುದಾಯದ ಇತಿಹಾಸ ತಿಳಿಯುವ ನಿಟ್ಟಿನಲ್ಲಿ ಕಾರವಾರದ ರವೀಂದ್ರನಾಥ ಕಡಲ ತೀರದ ಒಂದು ಭಾಗದಲ್ಲಿ ರಾಕ್ ಗಾರ್ಡನ್ ನಿರ್ಮಿಸಿ ಇಲ್ಲಿ ಆಯಾ ಸಮುದಾಯದ ಕಲಾಕೃತಿಗಳನ್ನು ನಿರ್ಮಿಸಲಾಗಿತ್ತು. ಆದರೆ ಆರಂಭದಲ್ಲಿ ಉತ್ತಮವಾಗಿಯೇ ನಿರ್ವಹಣೆ ಇದ್ದು, ಈಗ ಇಲ್ಲಿನ ಕಲಾಕೃತಿಗಳು ಕೈಕಾಲು ಕಳೆದುಕೊಂಡಿವೆ. ಸುಣ್ಣ ಬಣ್ಣ ಇಲ್ಲದೆ ಐದಾರು ವರ್ಷಗಳು ಕಳೆದಿವೆ. ಗಾರ್ಡನ್ ಸುತ್ತಲೂ ಗಿಡಗಂಟಿಗಳು ಬೆಳೆದು ದೊಡ್ಡ ಕಾಡಿನಂತೆ ಭಾಸವಾಗುತ್ತಿದೆ. ಸುತ್ತಲೂ ಇದ್ದ ಕುಟೀರಗಳು ಹಾಳು ಕೊಂಪೆಯಾಗಿದೆ. ಯಾವುದೇ ನಿರ್ವಹಣೆ ಇಲ್ಲದೆ ರಾಕ್ ಗಾರ್ಡನ್ ತನ್ನ ಅಂದ ಕಳೆದುಕೊಂಡು ಬಂದ ಪ್ರವಾಸಿಗರ ನಿರಾಸೆಗೆ ಕಾರಣವಾಗುತ್ತಿದೆ. ಈ ಬಗ್ಗೆ ಡಿಸಿಯವರನ್ನ ಕೇಳಿದ್ರೆ ಮುಂದೆ ಶೀಘ್ರದಲ್ಲೇ ನಿರ್ವಹಣೆ ಬಗ್ಗೆ ಕ್ರಮ ಕೈಗೊಳ್ಳುತ್ತೇವೆ ಅಂದಿದ್ದಾರೆ.
ಈಗ ನಮ್ಮ ರಾಕ್ ಗಾರ್ಡನ್ ಅಲ್ಲಿ ಕೆಲವೊಂದು ವರ್ಕ್ಸ್ ಅನ್ನು ತಗೊಳ್ತಾ ಇದ್ದೀವಿ. ಹಿಂದೆ ಒಂದು ಮೀಟಿಂಗ್ ಅಲ್ಲೂ ಕೂಡ ಅಪ್ರೂವಲ್ ಆಗಿದೆ. Because ಈ ಕೋಸ್ಟಲ್ ಅಲ್ಲಿ CRZ ಬರುವುದ್ರಿಂದ ಅದು ಪಾಲನೆ ಮಾಡಿಕೊಂಡು ನಾವು ವರ್ಕ್ಸ್ ಮಾಡಬೇಕಾಗುತ್ತೆ. ಸೊ ಮೈನರ್ ರಿಪೇರ್ ವರ್ಕ್ಸ್ ಮತ್ತೆ ಪೇಂಟಿಂಗ್ ವರ್ಕ್ಸ್, ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆಯನ್ನು ಮಾಡೋದು, ಫೆನ್ಸಿಂಗ್ ಮಾಡೋದು. ಸೊ ಇಷ್ಟು ಬೇರ್ ಮಿನಿಮಮ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ವ್ಯವಸ್ಥೆ ಈಗ ಮಾಡ್ತಾ ಇದೀವಿ. ಲಾಸ್ಟ್ ಟೂರಿಸಂ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಆಗಿದೆ. ಇನ್ನು ಫೈಲ್ ವರ್ಕ್ ಪೆಂಡಿಂಗ್ ಇದೆ. ಸೊ ಅದು ಶಾರ್ಟ್ಲಿ. ಮಳೆ ಇರುವುದ್ರಿಂದ ತಮ್ಮೆಲ್ಲರಿಗೂ ಗೊತ್ತಿದೆ, ಟಿಲ್ ನವೆಂಬರ್ 1st, 2nd ತನಕನೂ ನಮ್ಮಲ್ಲಿ ಮಳೆ ಇತ್ತು. ಸೊ ಹಿಂದೆ ಮೀಟಿಂಗ್ ಅಲ್ಲಿ ಅಪ್ರೂವ್ ಆಯ್ತು, ಬಟ್ ವರ್ಕ್ ನಮ್ಗೆ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಈಗ immediately shortly minor repair works ನಮ್ ಕಡೆಯಿಂದ ಆಗುತ್ತೆ.
ಒಟ್ಟಾರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಪ್ರವಾಸೋದ್ಯಮಕ್ಕೆ ಕಲಶದಂತಿದ್ದ ರಾಕ್ ಗಾರ್ಡನ್ ಈಗ ನಿರ್ವಹಣೆ ಇಲ್ಲದೆ ಹಾಳು ಕೊಂಪೆಯಾಗಿದ್ದು ಖೇದಕರ. Canara Plus News, Karwar.